ಮಡುಗು ಜಲಾಶಯ ಚಿಕ್ಕಬಳ್ಳಾಪುರ ತಾಲೂಕಿನ ಜಕ್ಕಲಮಡುಗು ಗ್ರಾಮದ ಬಳಿ ಈ ಜಲಾಶಯವಿದೆ. ಇದೇ ಜಲಾಶಯದ ನೀರನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರ ಹಾಗೂ ಚಿಕ್ಕಬಳ್ಳಾಪುರ ನಗರದ ಜನ ಕುಡಿಯುತ್ತಿದ್ದಾರೆ. ಶುಕ್ರವಾರ ರಾತ್ರಿ ಧಾರಾಕಾರವಾಗಿ ಸುರಿದ ಮಳೆಯಿಂದ ಜಲಾಶಯ ತುಂಬಿ ಬೆಟ್ಟಗಳ ಮಧ್ಯೆ ಕೋಡಿ ಹರಿಯುತ್ತಿರುವ ಮನಮೋಹಕ ದೃಶ್ಯಗಳು. ಇನ್ನು ಕೋಡಿ ಹರಿಯುತ್ತಿರುವುದನ್ನು ತಿಳಿದ ಪ್ರವಾಸಿಗರು ನೀರಿನಲ್ಲಿ ಮಿಂದು ಎದ್ದು ಮಕ್ಕಳಂತೆ ನೀರು ಎರಚಿಕೊಂಡು ಮಸ್ತ್ ಎಂಜಾಯ್ ಮಾಡಿದರು.
ಸರ್, ದೊಡ್ಡಬಳ್ಳಾಪುರ ನಮ್ಮದು. ನಾವು ರಾತ್ರಿ ಮಳೆ 10:30ರಿಂದ ಸ್ಟಾರ್ಟ್ ಆಗಿದ್ದು ಸರ್. ಬೆಳಗ್ಗೆ ಆಗೋವರೆಗೂ ಮಳೆ ಬಿತ್ತು. ಬೆಳಗಿನ ಜಾವನೇ ನಾವೆಲ್ಲ ತಿಳ್ಕೊಂಡ್ವಿ, ಕೋಡಿ ಬಿದ್ದೈತೆ ಅಂತ ಗೊತ್ತಾಯಿತು ಸರ್. ನಮಗಂತೂ ತುಂಬ ಸಂತೋಷ ಆಯಿತು. ನಮ್ಗೆ ಎರಡು ತಾಲ್ಲೂಕು ಇನ್ನೊಂದು ವರ್ಷ ಒಂದು ಚೂರು ಇದಿರಲ್ಲ ಸರ್, ನೀರು ಸಿಗ್ತದೆ ಸರ್. ಕುಡಿಯೋ ನೀರಿಗೆ ಅಷ್ಟು ತೃಪ್ತಿ ಆಯಿತು. ನಮಗಂತೂ ತುಂಬ ಸಂತೋಷ ಆಗೈತೆ. ಅದರಲ್ಲಿ ಇವಾಗ ಮಕ್ಕಳು ಮರಿ ಎಲ್ಲ ಕರ್ಕೊಂಬಂದು ಇನ್ನೂ ಎಂಜಾಯ್ ಮಾಡ್ತೀವಿ. ತುಂಬ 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 ಸಂತೋಷ ಆಗೈತೆ ಸರ್.
ಇನ್ನು ಅವಳಿ ಜಿಲ್ಲೆಗಳ ಜನರಿಗೆ ಜಕ್ಕಲಮಡುಗು ವರದಾನವಾಗಿದ್ದು, ಚಿಕ್ಕಬಳ್ಳಾಪುರ ಹಾಗೂ ದೊಡ್ಡಬಳ್ಳಾಪುರ ನಗರಗಳ ಜನರ ಪಾಲಿಗೆ ಈ ಜಲಾಶಯವೇ ಕಾವೇರಿ. ಜಕ್ಕಲಮಡುಗು ಜಲಾಶಯವು 4390 ದಶಲಕ್ಷ ಲೀಟರ್ ಸಂಗ್ರಹಣಾ ಸಾಮರ್ಥ್ಯವಿದ್ದು, 51.25 ಚದುರ ಮೀಟರ್ ಶೇಖರಣಾ ವಿಸ್ತೀರ್ಣ ಹೊಂದಿದೆ. ಈ ಜಲಾಶಯದಿಂದ ಚಿಕ್ಕಬಳ್ಳಾಪುರ ನಗರಕ್ಕೆ 68% ಪಾಲು ಪಡೆದರೆ, ಇನ್ನು ದೊಡ್ಡಬಳ್ಳಾಪುರ ನಗರಕ್ಕೆ 32% ಪಾಲಿದೆ. ಕೆಲವು ದಿನಗಳಿಂದ ಸುರಿಯುತ್ತಿರುವ ಉತ್ತಮ ಮಳೆಗೆ ಜಕ್ಕಲಮಡುಗು ಜಲಾಶಯ ಮೈದುಂಬಿ ಕೋಡಿ ಹರಿಯುತ್ತಿರುವುದನ್ನು ಕಂಡ ದೊಡ್ಡಬಳ್ಳಾಪುರ ನಿವಾಸಿ ಒಂದು ವರ್ಷಗಳ ಕಾಲ ಕುಡಿಯಲು ನೀರಿನ ಸಮಸ್ಯೆ ಇಲ್ಲವೆಂದು ಸಂತಸ ವ್ಯಕ್ತಪಡಿಸಿದರು.
ನಾವು ಗೌರಿಬಿದನೂರು ಹಾಗೂ ಬೆಂಗಳೂರಿಂದ ಕರೆಸ್ಕೊಂಡು ಇಲ್ಲಿ ರಾತ್ರಿ ಉತ್ತಮ ಮಳೆ ಆಗಿರೋದ್ರಿಂದ ಏನು ಆಮೇಲೆ ಇದು ಜಕ್ಕಲಮಡುಗು ಕೋಡಿ ಬಿದ್ದಿರೋದ್ರಿಂದ ಮಕ್ಕಳಿಗೆ, ಫ್ಯಾಮ್ಲಿಗೆ ಎಲ್ಲರಿಗೂ ಕರ್ಕೊಂಡು ಟೋಟಲ್ ಎಂಜಾಯ್ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ಯಾವ ಥರ ಎಂಜಾಯ್ ಮಾಡಿದ್ರೆ?
ತುಂಬ ಖುಷಿ ಆಗ್ತಾಯಿದೆ. ಇನ್ನು ನಾಳೆ ನಾಳು ಇರೋಣ ಅಂತಿದ್ದೀವಿ, ಆದರೆ ಇನ್ನೊಂದು ಟೈಮ್ ನೆಕ್ಸ್ಟು ಬರ್ತೀವಿ.
ಇಲ್ಲಿ ಯಾವ ಥರ ಈ ಗ್ರೀನರಿ ಮಧ್ಯೆ ಏನನ್ಸುತ್ತೆ?
ಈ ಗ್ರೀನರಿ ಬೆಟ್ಟ ಗುಟ್ಟ ನೋಡೋಕ್ಕೆ ಒಳ್ಳೆ ತುಂಬ ಸುಂದರವಾಗಿದೆ. ಡೇಂಜರ್ಸ್ ಪ್ಲೇಸಸ್ಸು ಇಲ್ಲ ಇಲ್ಲಿ.
ಚೆನ್ನಾಗಿ ನೆಮ್ಮದಿಯಿಂದ ಕುಂದು ಕುಂಪ್ಲಾಡಿ ಮನೆಗೆ ಆರಾಮಾಗಿ ಹೋಗಿ ತಲುಪ್ಬೋದು.
ಇನ್ನು ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಭುವಿಯೇ ಧರೆಗಿಳಿದಿರುವಂತೆ ಕಾಣುತ್ತಿರುವ ಬೆಟ್ಟಗಳ ಸಾಲು, ಬೆಳ್ಳಿ ಮೋಡದಂತೆ ಪ್ರಕೃತಿಯ ಸೊಬಗು, ಹೀಗೆ ಬರದ ನಾಡು ಜಿಲ್ಲೆ ಚಿಕ್ಕಬಳ್ಳಾಪುರ ಮಲೆನಾಡಿನಂತೆ ಕಳೆಗಟ್ಟಿದೆ. Tavadanahalli Ramesh, CTV news, Chikkaballapur.